ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ತುಂಬ ಈಸಿಯಾಗಿ ಮತ್ತು ಸಾಫ್ಟಾಗಿರುವಂತಹ ರಾಗಿ ಮುದ್ದೆನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲು ಒಂದು ಕಡಾಯಿಗೆ ಎರಡು ಕಪ್ಪಷ್ಟು ನೀರನ್ನ ಹಾಕಿ, ಸ್ವಲ್ಪ ಉಪ್ಪಾಕಿ, ನೀರಿನ್ನೇನು ಕುದಿಯುತ್ತೆ ಅನ್ನೋ ಟೈಮಲ್ಲಿ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಮಿಕ್ಸ್ ಮಾಡೋ ಟೈಮಲ್ಲಿ ಯಾವುದೇ ರೀತಿ ಗಂಟು ಆಗಬಾರ್ದು ಮತ್ತು ಚೆನ್ನಾಗಿ ಈ ರೀತಿ ಕುದ್ಮೇಲೆ ನೀವು ಎರಡು ಕಪ್ ನೀರನ್ನ ಹಾಕಿದರೆ ಯಾವ ಕಪ್ಪಲ್ಲಿ ನೀವು ನೀರನ್ನು ಹಾಕಿರ್ತೀರ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕಬೇಕು. ನಾನು ಹೇಳಿರೋ ಪ್ರಮಾಣದಲ್ಲಿ ಅಂದರೆ ಎರಡು ಕಪ್ಪು ನೀರನ್ನ ಹಾಕಿ ಒಂದು ಕಪ್ಪು ರಾಗಿ ಹಿಟ್ಟನ್ನ ಹಾಕಿದ್ದೀರಾ ಅಂದರೆ ಸುಮಾರು ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಈ ಮುದ್ದೆನ ಬೇಯಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಬೆಂದಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳಿರೋ ಪ್ರಮಾಣದಲ್ಲೇ ನೀವು ಮಾಡಿದರೆ ಯಾವುದೇ ರೀತಿ ಗಂಟಾಗಲ್ಲ, ಮುದ್ದೆ ತುಂಬ ಸಾಫ್ಟಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching.